Tokyo metropolitan ಸರ್ಕಾರವು ಸುರಕ್ಷಿತವಾದ ನಗರವನ್ನು ರಚಿಸುವುದರ ಮೇಲೆ ಕೇಂದ್ರೀಕರಿಸುತ್ತಿದೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, ವಿನಾಶಕಾರಿ ನೀರು ಮತ್ತು ಪ್ರವಾಹದಿಂದ ಸ್ಥಳೀಯರನ್ನು ರಕ್ಷಿಸಲು Tokyo ಮೆಟ್ರೋಪಾಲಿಟನ್ ನೀರಿನ ಜಲಾಶಯದ ಕೊಳವನ್ನು ರಚಿಸಿದೆ ಮತ್ತು ನದಿಯನ್ನು ವಿಸ್ತರಿಸಿದೆ. ಗಮನಾರ್ಹವಾಗಿ, ಕಾಂಕ್ರೀಟ್ ಪಾದಚಾರಿ ಮಾರ್ಗಗಳು 1980ರ ದಶಕದಲ್ಲಿ ಆಧುನಿಕ ನಗರಗಳನ್ನು ಆವರಿಸಲು ಪ್ರಾರಂಭಿಸಿತು. ಇವುಗಳಿಂದಾಗಿ ನಗರಗಳಲ್ಲಿ ಹೆಚ್ಚಾಗಿ ನೀರಿನ ಅನಾಹುತಗಳು ಸಂಭವಿಸುತ್ತಿವೆ. ಟೋಕಿಯೋದಲ್ಲಿ ಹಿಂದಿನ ಅಹಿತಕರ ಅನುಭವಗಳ ಪರಿಣಾಮವಾಗಿ ದೊಡ್ಡ ಪ್ರಮಾಣದ ಪರಿಹಾರೋಪಾಯಗಳನ್ನು ಪ್ರಾರಂಭಿಸಲಾಯಿತು. ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಟೈಫೂನ್ Japan ಗೆ ಅಪ್ಪಳಿಸುತ್ತದೆ. ಇದು ನದಿಯ ಪ್ರವಾಹ ಮತ್ತು ಜನವಸತಿ ಸುತ್ತಮುತ್ತಲಿನ ಪ್ರವಾಹವನ್ನು ತರುತ್ತದೆ. ಭೂಗತವಾದ ದೊಡ್ಡ ನೀರಿನ ಜಲಾಶಯದ ನಿರ್ಮಾಣದ ನಂತರ ನೀರಿನ ಪ್ರವಾಹದ ಹಾನಿಯು ಬಹುತೇಕ ಕಡಿಮೆಯಾಗಿದೆ. 28 ಭೂಗತ ಜಲಾಶಯದ ಕೊಳಗಳಲ್ಲಿ 20ಕ್ಕೂ ಹೆಚ್ಚು ಜಲಾಶಯಗಳು ಪ್ರವಾಹದ ನೀರನ್ನು ಹಿಡಿದಿಟ್ಟುಕೊಳ್ಳಲು ಮತ್ತು ದುರಂತವನ್ನು ತಡೆಗಟ್ಟಲು ಸಹಕಾರಿಯಾಗಿವೆ. ಆದಾಗ್ಯೂ, ಇಲ್ಲಿ ಹಸಿರು ಪರಿಸರವನ್ನು ಕಾಪಾಡಿಕೊಳ್ಳಲು ಮತ್ತು ನೀರಿನ ಪ್ರವಾಹವನ್ನು ತಡೆಯಲು ನಾಗರಿಕರ ಸಹಕಾರವು ಬಲು ಮುಖ್ಯವಾಗಿದೆ. ಪ್ರವಾಹವನ್ನು ತಡೆಗಟ್ಟುವ ಉದ್ದೇಶದಿಂದ ಕಟ್ಸುಶಿಕಾ ಜಿಲ್ಲೆಯಲ್ಲಿ ಮಳೆ ನೀರನ್ನು ಸಂಗ್ರಹಿಸಲು 758 ಟ್ಯಾಂಕ್ಗಳನ್ನು ಇರಿಸಲಾಗಿದೆ. ಇದನ್ನು ಮಿನಿಯೇಚರ್ ಅಣೆಕಟ್ಟು ಎಂದು ಕರೆಯಲಾಗುತ್ತದೆ ಮತ್ತು ಇದು 26,000 ಟನ್ ನೀರನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಹಸಿರು ಪರಿಸರ ಮತ್ತು ದೈನಂದಿನ ಜೀವನವನ್ನು ಕಾಪಾಡಿಕೊಳ್ಳಲು ಈ ಸಂರಕ್ಷಿತ ನೀರನ್ನು ಬಳಸಿಕೊಳ್ಳಲಾಗುತ್ತದೆ. ಸಂರಕ್ಷಿತ ಮಳೆ ನೀರಿನ ಟ್ಯಾಂಕ್ಗಳಿಂದ ನೈರ್ಮಲೀಕರಿಸಿದ ನೀರನ್ನು ಉಪಯೋಗಿಸಲಾಗುತ್ತದೆ. ಆಡಳಿತಾತ್ಮಕ ನಾಯಕತ್ವ ಮತ್ತು ನಾಗರಿಕರ ಸಹಕಾರದಿಂದ ಇದನ್ನು ಅಭಿವೃದ್ಧಿಪಡಿಸಲಾಗಿದೆ. Tokyo ಮೆಟ್ರೋಪಾಲಿಟನ್ ದೇಶೀಯ ಮತ್ತು ವಿದೇಶಿ ಪ್ರವಾಸಿಗರನ್ನು ದೊಡ್ಡ ಪ್ರಮಾಣದಲ್ಲಿ ಆಕರ್ಷಿಸುತ್ತಿದೆ. Tokyo ಮೆಟ್ರೋಪಾಲಿಟನ್ ಪೊಲೀಸ್ ತನ್ನ ನಾಗರಿಕರು ಮತ್ತು ಸಂದರ್ಶಕರ ಸುರಕ್ಷತೆಯನ್ನು ನಿಯಮಿತವಾಗಿ ಗಣನೆಗೆ ತೆಗೆದುಕೊಳ್ಳುತ್ತಿದೆ.